ದೆಹಲಿಯಲ್ಲಿ ಈ ಬಾರಿ ಬಿಜೆಪಿಗೆ ಐತಿಹಾಸಿಕ ಗೆಲುವು ಸಿಕ್ಕಿದೆ, ಬಿಜೆಪಿ ಅಧ್ಯಕ್ಷ ರುದ್ರೇಶ್ ಹೇಳಿದ್ದಾರೆ. ಕೊರಟಗೆರೆ ಪಟ್ಟಣದ ಎಸ್ಎಸ್ಆರ್ ವೃತ್ತದಲ್ಲಿ ಬಿಜೆಪಿ ವಿಜಯೋತ್ಸವ ಆಚರಣೆಯಲ್ಲಿ ಭಾಗವಹಿಸಿ ಮಾತನಾಡಿ, ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರಕ್ಕೆ ಇದು ಐತಿಹಾಸಿಕ ಗೆಲುವಾಗಿದೆ. ದೆಹಲಿಯಲ್ಲಿ ಇಪ್ಪತ್ತೇಳು ವರ್ಷಗಳ ಬಳಿಕ ಬಿಜೆಪಿ ಅಧಿಕಾರಕ್ಕೆ ಚುಕ್ಕಾಣಿ ಹಿಡಿದಿದೆ. ದೆಹಲಿಯ ಚುನಾವಣಾ ಫಲಿತಾಂಶ ಭಾರತ ದೇಶಕ್ಕೆ ದಿಕ್ಸೂಚಿಯಾಗಿದೆ. ಭಾರತದ ಇಪ್ಪತ್ತೊಂದು ರಾಜ್ಯಗಳಲ್ಲಿ ಬಿಜೆಪಿ ಅಧಿಕಾರದಲ್ಲಿದ್ದು ರೈತಾಪಿ ವರ್ಗಕ್ಕೆ ಪ್ರಮುಖವಾಗಿ ನೆರವಾಗಿದೆ. ಆಮ್ ಆದ್ಮಿ ಪಕ್ಷದ ಭ್ರಷ್ಟ ದುರಾಡಳಿತಕ್ಕೆ ನಿನ್ನೆಯ ಫಲಿತಾಂಶವೇ ಉದಾಹರಣೆ. ಕಳೆದ ಹತ್ತು ವರ್ಷದ ಕೇಜ್ರಿವಾಲ್ ಸರ್ಕಾರದಲ್ಲಿ ಭ್ರಷ್ಟಾಚಾರವೇ ತುಂಬಿ ತುಳುಕುತ್ತಿತ್ತು. ಕೇಜ್ರಿವಾಲ್ ಭ್ರಷ್ಟಾಚಾರ ಆಡಳಿತದ ಮುಖವಾಡಕ್ಕೆ ದೆಹಲಿಯ ನಾಗರಿಕರು ತಕ್ಕ ಪಾಠ ಕಲಿಸಿದ್ದಾರೆ. ಹಾಗೆ ಕರ್ನಾಟಕದಲ್ಲೂ ಕೂಡ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಭ್ರಷ್ಟಾಚಾರದಿಂದ ಆಡಳಿತ ನಡೆಸುತ್ತಿದೆ. ಗ್ಯಾರಂಟಿ ಬಿಟ್ಟಿ ಭಾಗ್ಯಗಳ ಯೋಜನೆಯಿಂದ ಜನರನ್ನ ವ್ಯಾಮೋಹಿಸುತ್ತಿದ್ದಾರೆ. ವಾಲ್ಮೀಕಿ ಹಗರಣ, ಮೂಡ ಹಗರಣ, ಇತರೆ ಎಲ್ಲಾ ಹಗರಣಗಳಲ್ಲೂ ರಾಜ್ಯ ಸರ್ಕಾರ ಮುಳುಗಿ ಹೋಗಿದೆ. ದೆಹಲಿಯ ನಾಗರಿಕರು ಎಚ್ಚೆತ್ತು ಆಮ್ ಆದ್ಮಿಗೆ ಭಾರೀ ಹಿನ್ನಡೆ ಕೊಟ್ಟು ಸೋಲು ಉಣಿಸಿ ಬಿಜೆಪಿಗೆ ಅಧಿಕಾರದ ಅವಕಾಶ ಕಲ್ಪಿಸಿದ್ದು ದೇಶವನ್ನ ಪ್ರಗತಿಯತ್ತ ಕೊಂಡೊಯ್ಯಲು ಮತ್ತೊಮ್ಮೆ ಅಧಿಕಾರ ನೀಡಿದ್ದಾರೆ. ಬಿಜೆಪಿಯ ವಿಜಯ ಪರ್ವ ದೇಶದಲ್ಲಿ ಸದಾ ಮುಂದುವರಿಯಲಿದ್ದು, ಮುಂದಿನ ಎಲ್ಲಾ ಚುನಾವಣೆಗಳಲ್ಲೂ ಕೂಡ ಎನ್ಡಿಎ ಪಕ್ಷ ಅಧಿಕಾರ ಚುಕ್ಕಾಣಿ ಹಿಡಿಯುವುದು ನಿಶ್ಚಿತ ಎಂದಿದ್ದಾರೆ.
ಕೊರಟಗೆರೆ ಮಂಡಲದ ಎಲ್ಲ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ನಿನ್ನೆ ಏನು ಚುನಾವಣಾ ಫಲಿತಾಂಶ ಘೋಷಣೆ ಆಗಿದೆ, ದೆಹಲಿ ದೆಹಲಿಯಲ್ಲಿ ಒಂದು ಐತಿಹಾಸಿಕ ಗೆಲುವನ್ನು ಬಿಜೆಪಿಗೆ ದೆಹಲಿಯ ದೆಹಲಿಯ ಎಲ್ಲ ಕಾರ್ಯಕರ್ತ, ಎಲ್ಲ ಪ್ರ- ಪ್ರ- ಪ್ರಜೆಗಳು, ದೆಹಲಿಯ ಎಲ್ಲ ನಾಗರಿಕ ಬಂಧುಗಳು ಬಿಜೆಪಿಗೆ ಒಂದು ಐತಿಹಾಸಿಕ ಗೆಲುವನ್ನು ಕೊಟ್ಟಿದ್ದಾರೆ. ಅದಕ್ಕಾಗಿ ಮೊದಲನೇದಾಗಿ ದೆಹಲಿ ದೆಹಲಿಯ ರಾಜಧಾನಿಯ ಎಲ್ಲ ನಮ್ಮ ನಾಗರಿಕ ಬಂಧುಗಳಿಗೆ ನಾವು ಧನ್ಯವಾದವನ್ನು ಅರ್ಪಿಸ್ತೇವೆ. ನರೇಂದ್ರ ಮೋದಿಯವರ ನೇತೃತ್ವದ ಬಿಜೆಪಿಗೆ ಒಂದು ಐತಿಹಾಸಿಕ ಗೆಲುವನ್ನು ದೆಹಲಿಯಲ್ಲಿ ಚುನಾವಣೆಯಲ್ಲಿ ನೀಡಿದ್ದಾರೆ. ಬಂಧುಗಳೇ, ನಿಮಗೆಲ್ಲ ಗೊತ್ತಿದೆ, ಕಳೆದ ಇಪ್ಪತ್ತೇಳು ವರ್ಷದ ನಂತರ ಬಿಜೆಪಿ ದೆಹಲಿಯ ಒಂದು ಚುಕ್ಕಾಣಿಯನ್ನು ಹಿಡಿದಿದೆ. ಇದೇ ಇದೆ ಇದ ನಮ್ಮ ಇದಾದ ನಂತರ ಒಂದು ವಿಜಯ ಪರ್ವ, ಒಂದು ವಿಜಯ ಪತಾಕೆ ಕರ್ನಾಟಕದಲ್ಲಿ, ಇಡೀ ಭಾರತದಲ್ಲೇನೆ ಒಂದು ದಿಕ್ಸೂಚಿ, ಒಂದು ಚುನಾವಣಾ ದಿಕ್ಸೂಚಿ ಅಂತಾನೆ ನಾವು ಭಾವಿ ಭಾವಿಸಬೇಕಾಗಿದೆ. ಇಡೀ ಭಾರತದಲ್ಲೇ ಇಪ್ಪತ್ತೊಂದು ರಾಜ್ಯಗಳಲ್ಲಿ ಬಿಜೆಪಿ ಈ ಒಂದು ದೆಹಲಿಯ ಚುನಾವಣೆಯಿಂದ ಇಪ್ಪತ್ತೊಂದು ರಾಜ್ಯಗಳಲ್ಲಿ ನಾವು ಅಧಿಕಾರದಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿದೆ. ಒಂದು ಏನು ಆಮ್ ಆದ್ಮಿ ಪಕ್ಷದ ಒಂದು ಭ್ರಷ್ಟಾಚಾರದ ದುರಾಡಳಿತ ದುರಾಡಳಿತವನ್ನು ದೆಹಲಿಯ ನಾಗರಿಕರು ಕೊನೆಗೊಳಿಸಿದ್ದಾರೆ. ಏನ್ ಭ್ರಷ್ಟಾಚಾರದ ವಿರುದ್ಧವಾಗಿ ಧ್ವನಿ ಎತ್ತಿ ಆಮ್ ಆದ್ಮಿಯ ಕೇಜ್ರಿವಾಲ್ರವರು ಕಳೆದ ಹತ್ತು ವರ್ಷದಿಂದ ಭ್ರಷ್ಟಾಚಾರದ ವಿರುದ್ಧವಾಗಿ ನಿಂತು ನಾನು ಭ್ರಷ್ಟಾಚಾರ ರಹಿತ ಸರ್ಕಾರ ಕೊಡ್ತೀನಿ ಅಂತ ಹೇಳಿ ಏನು ಜನಗಳಿಗೆ ಮಂಕುಬೂದಿ ಎರಚಿ ಏನು ಸರ್ಕಾರನ ಹತ್ತು ವರ್ಷ ಇಲ್ಲೇನು ಸರ್ಕಾರ ರಚಿಸಿದ್ರು, ಅವರ ಒಂದು ಭ್ರಷ್ಟಾಚಾರದ ಅವರ ಮೊಕವಾಡ ದೆಹಲಿಯ ಜನಗಳಿಗೆ ಗೊತ್ತಾಗಿ ಅವರು ಸೇರಿಸಿ ಎಲ್ಲಾರು ಭ್ರಷ್ಟಾಚಾರದ ರಹಿತ ಭ್ರಷ್ಟಾಚಾರ ನಡೆಸಿ ಅವರು ಸಹ ಜೈಲ್ಗೆ ಹೋಗಿ ಭ್ರಷ್ಟಾಚಾರ ಮಾಡಿದ ಒಂದು ಫಲವಾಗಿ ಅವರು ಸಮ ಅವರು ಸಮೇತ ಅವರ ಸಂಪುಟ ಸಂಪುಟದಲ್ಲಿದ್ದ ಎಲ್ಲಾ ಸಚಿವರುಗಳು, ಉಪಮುಖ್ಯಮಂತ್ರಿ ಸಮೇತವಾಗೂ ಎಲ್ಲರೂ ಸೋ ಸೋಲುಂಡಿದ್ದಾರೆ. ಇದು ಇದರಿಂದ ಗೊತ್ತಾಗುತ್ತೆ ಇಡೀ ರಾಜ್ಯದಲ್ಲೇ, ಇಡೀ ರಾಷ್ಟ್ರದಲ್ಲಿ ಒಂದು ಏನು ನರೇಂದ್ರ ಮೋದಿ ಅವರ ನೇತೃತ್ವದ ಬಿಜೆಪಿ ಒಂದು ಅಧಿಕಾರ ಅಧಿಕಾರ ಹಿಡಿದು ಇಡೀ ದೇಶನ ಒಂದು ಪ್ರಗತಿ ಪಥ ಪಥದ ಹತ್ತಿರ ತಗೊಂಡೋಗತ್ತ ತಗೊಂಡೋಗುತ್ತೆ ಅನ್ನೋದು ಎಲ್ಲರಿಗೂ ಗೊತ್ತಿರೋ ಅಂತ ಸಂಗತಿ. ಈ ಒಂದು ವಿಜಯ ಪರ್ವ ಏನು ಒಂದು ವಿಜಯ ಪರ್ವ ಹಿಂಗೆ ಮುಂದುವರೆದು ಏನ್ ಕರ್ನಾಟಕದಲ್ಲಿ ಮುಂಬರುವ ಎಲ್ಲಾ ಚುನಾವಣೆಗಳಲ್ಲೂ ಕರ್ನಾಟಕದಲ್ಲೂ ಸಹ ಸಿದ್ದರಾಮಯ್ಯರ ನೇತೃತ್ವದ ಸರ್ಕಾರ ಭ್ರಷ್ಟಾಚಾರದಲ್ಲಿ ಮುಳುಗಿದೆ. ಏನು ಅವರು ಬಿಟ್ಟಿ ಭಾಗ್ಯಗಳಿಂದ ಜನಗಳನ್ನ ಯಾಮಾರಿಸಿ ಏನ್ ಸರ್ಕಾರ ರಚನೆ ಮಾಡಿದ್ರು, ಮುಂದಿನ ದಿನಗಳಲ್ಲಿ ಎಲ್ಲಾ ಜನಗಳಿಗೂ ಭ್ರಷ್ಟಾಚಾರ ಏನು ವಾಲ್ಮೀಕಿ ಹಗರಣ ಇರ್ಬೋದು, ಮೂಡ ಹಗರಣ ಇರ್ಬೋದು, ಎಲ್ಲಾ ತರ ಹಗರಣದಲ್ಲೂ ಭ್ರಷ್ಟಾಚಾರದಲ್ಲಿ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಮುಳುಗೋಗಿದೆ. ಅದೇ ಮುಂದಿನ ದಿನಗಳಲ್ಲೂ ಸಹ ಏನು ಒಂದು ದೆಹಲಿಯ ಫಲಿತಾಂಶ ಕರ್ನಾಟಕದ ವಿಧಾನಸಭೆಯಲ್ಲೂ ಗೋಚರ ಆಗುತ್ತೆ. ಅದೇ ರೀತಿ ಮುಂಬರುವ ಎಲ್ಲಾ ಸ್ಥಳೀಯ ಸಂಸ್ಥೆ ಚುನಾವಣೆಗಳು ಏನು ಇಡೀ ಜಿಲ್ಲೆ ರಾಜ್ಯಾದ್ಯಂತ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಮತ್ತು ಎಲ್ಲ ಪಟ್ಟಣ ಪಂಚಾಯತಿ, ನಗರಸಭೆ ಚುನಾವಣೆಗಳಲ್ಲೂ ಸಹ ಬಿಜೆಪಿ ಮೈತ್ರಿ, ಎನ್ ಡಿ ಎ ಮೈತ್ರಿಗೆ ಏನು ಗೆಲುವು ಸಿಗುತ್ತೆ. ಈ ಕ ಕೊರಟಗೆರೆ ಮಂಡಲದಲ್ಲೂ ಸಹ ಏನು ಹಿಂದಿನ ಹಾಲು ಒಕ್ಕೂಟದ ಚುನಾವಣೆ ಆಗಿರ್ಬೋದು, ಪಿ ಎಲ್ ಡಿ ಬ್ಯಾಂಕ್ ಚುನಾವಣೆ ಆಗಿರ್ಬೋದು, ನಮ್ಮ ಎನ್ ಡಿ ಎ ಮೈತ್ರಿ ಅಭ್ಯರ್ಥಿಗಳು ಗೆದ್ದಿದ್ದಾರೆ. ಅದೇ ರೀತಿ ಮುಂಬರುವ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತ್ ಮತ್ತು ಗ್ರಾಮ ಪಂಚಾಯತಿ ಏನು ಕಾರ್ಯಕರ್ತರ ಚುನಾವಣೆಗಳು ಮುಂದಿನ ದಿನಗಳಲ್ಲಿ ಬರ್ತಾ ಇದ್ದಾವೆ. ನಮ್ಮ ಪಕ್ಷದ ಎಲ್ಲಾ ಕಾರ್ಯಕರ್ತರುಗಳು, ಎಲ್ಲ ಪ್ರಮುಖರುಗಳು, ನಮ್ಮ ನಮ್ಮ ಪ ನಾಯಕರುಗಳ ಮುಂದಾಳತ್ವದಲ್ಲಿ ನಾವು ಚುನಾವಣೆ ಮಾಡಿ ನಮ್ಮ ಮಿತ್ರ ಪಕ್ಷವಾದ ಜೆ ಡಿ ಎಸ್ ಜೊತೆಯನ್ನು ಸಹ ಮೈತ್ರಿನಲ್ಲಿ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿ ಎಲ್ಲದರಲ್ಲೂ ಇನ್ನು ವಿಜಯ ಪತಾಕೆ ಮುಂದುವರಿಸ್ತೀವಿ ಅಂತ ಹೇಳ್ತಾ ಇಲ್ಲಿ ಇನ್ನೇನು ಒಂದು.
ಓಕೆ. ಎರಡ್ ಸಾವಿರದ ಹದಿಮೂರರವರೆಗಿನ ಕಾಂಗ್ರೆಸ್ ಭ್ರಷ್ಟಾಚಾರದ ವಿರುದ್ಧ ಅಣ್ಣಾ ಹಜಾರೆ ಅವರು ಹೋರಾಟ ಕೈಗೊಂಡಿದ್ರು. ಆ ಹೋರಾಟದಲ್ಲಿ ಕಳೆದ ಬಾರಿಯ ಸಿಎಂ ಆದಂತ ಅರವಿಂದ್ ಕೇಜ್ರಿವಾಲ್ ಅವರು ಅದನ್ನ ಒಂದು ಬಳಸ್ಕೊ ರಾಜಕೀಯವಾಗಿ ಬಳಸ್ಕೊಂಡು ನಾನು ಭ್ರಷ್ಟಾಚಾರ ರಹಿತ ಸರ್ಕಾರ ಕೊಡ್ತೀನಿ ಅಂತ ಅಧಿಕಾರಕ್ಕೆ ಬಂದ್ರು. ಅವ್ರು ಬಂದು ಸ್ವತಃ ಅವರೇನೆ ಅಬಕಾರಿ ಇಲಾಖೆಯಲ್ಲಿ ಕೋಟ್ಯಾನು ಕೋಟಿ ಹಗರಣಗಳನ್ನು ನಡೆಸಿ ಅವರೇ ಭ್ರಷ್ಟಾಚಾರಕ್ಕೆ ಸೇರ್ಕೊಂಡು ಜೈಲ್ ಸೇರಿದ್ರು. ಸ್ವತಃ ಅವರು ಸಿಎಂ ಮನೆ ನವೀಕರಣ ಅಂತ ಹೇಳಿ ಕೋಟಿ ಕೋಟಿ ಹಣ ಹೊಡೆದ್ರು.
ಏನ್ ಜನಗಳಿಗೆ ಭರವಸೆ ಕೊಟ್ಟಿದ್ರು ನಾವು ಭ್ರಷ್ಟಾಚಾರ ನಿರ್ಮೂಲನೆ ಮಾಡ್ತೀವಿ ಅಂತ, ಸ್ವತಃ ಅವರೇ ಭ್ರಷ್ಟಾಚಾರ ಮಾಡಿಕೊಂಡು ಎಲ್ಲಾ ಸಚಿವರುಗಳು ಕೂಡ ಅವ್ರ ಜೊತೆ ಭಾಗಿಯಾಗಿ ಇವರು ಜೈಲು ಸೇರ್ಬೇಕಾಗಿತ್ತು. ಅಂತ ಒಂದು ಭ್ರಷ್ಟಾಚಾರ ಸರ್ಕಾರನ ದೆಹಲಿಯ ಮ- ನಾಗರಿಕ ಬಂಧುಗಳು ಸ್ಪಷ್ಟವಾಗಿ ತಿರಸ್ಕರಿಸಿ ಒಂದು ಮೋದಿ ಅವರ ನಾಯಕತ್ವಕ್ಕೆ ಬೆಂಬಲ ಕೊಟ್ಟು ಇವತ್ತು ನಮ್ಗೆ ಬಹುಮತ ಕೊಟ್ಟಿದ್ದಾರೆ. ಅವ್ರಿಗೆ ಮೊದಲಿಗೆ ಧನ್ಯವಾದ ತಿಳ್ಸಕ್ ಇಷ್ಟಪಡ್ತೀನಿ. ಈಗೇನು ಅಲ್ಲಿ ಜೈಬೇರಿ ಬಾರಿಸಿದೀವಿ, ಅದು ಇಪ್ಪತ್ತೇಳು ವರ್ಷಗಳ ನಂತರ ನಮಗೆ ಸಿಕ್ಕಿರುವಂತ ಜಯ ಅದು. ಇದ್ರ ಜೊತೆಲಿ ಇನ್ನೊಂದು ಒಂದು ಮುಖ್ಯವಾದ ವಿಚಾರ ಹೇಳಕ್ ಇಷ್ಟಪಡ್ತೀನಿ. ಕಾಂಗ್ರೆಸ್ನವ್ರನ್ನ ಸಂಪೂರ್ಣವಾಗಿ ನಾವು ದೆಹಲಿ ನಾಗರಿಕರು ತಿರಸ್ಕರಿಸಿದ್ದಾರೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸೊನ್ನೆ, ಎರಡ್ ಸಾವಿರದ ಇಪ್ಪತ್ತರಲ್ಲಿ ಸೊನ್ನೆ, ಈಗಲೂ ಕೂಡ ಸೊನ್ನೆ. ಇದು ತೀವ್ರ ಅವ್ರ ಕಾಂಗ್ರೆಸ್ಗೆ ಮುಖಭಂಗ ಅನುಭವಿಸಂಗೆ ಜನರು ತಿರಸ್ಕರಿಸಿದ ತಿರಸ್ಕರಿಸಿದ್ದಾರೆ. ಅದೇ ರೀತಿ ಕರ್ನಾಟಕದಲ್ಲೂ ಕೂಡ ಮುಂಬರುವ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರನ ಜನಗಳು ತಿರಸ್ಕರಿಸಬೇಕು ಅಂತ ಕೇಳ್ಕೊಂತ ಬರೋ ಮುಂದಿನ ಎಲೆಕ್ಷನ್ಗಳಲ್ಲಿ ನಾವು ಬಿಜೆಪಿ ಅವರು ಮತ್ತೆ ಜೆ ಡಿ ಎಸ್ ನ ಜೊತೆಗೂಡಿ ಒಳ್ಳೊಳ್ಳೆ ಅಭ್ಯರ್ಥಿಗಳನ್ನ ಹಾಕಿ ಎಲ್ಲಾ ಕಡೆ ನಾವು ಅಧಿಕಾರ ಹಿಡಿತೀವಿ ಅಂತ ಹೇಳ್ತಾ ಈ ಮಾತು ಮುಗಿಸ್ತೀನಿ.